ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಡೇ ಗೇಮ್, ನಮ್ಮ ಬೆಂಗಳೂರು ಬುಲ್ಸ್ ಚಾರ್ಜಿಂಗ್ ಒಂದು ಗುಜರಾತ್ ಜೈಂಟ್ಸ್ ಜೊತೆಗೆ ಇವತ್ತು ಮ್ಯಾಚ್ ಡೇ ಇರೋದು. ಅದರ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್ ಗೈಸ್, ನಮ್ಮ ಬೆಂಗಳೂರು ಬುಲ್ಸ್ ನಿನ್ನೆ ಅಂತ ಡಾಮಿನೇಟ್ ವಿಕ್ಟರಿನ ಬೆಂಗಾಲ್ ಮೇಲೆ ಪಡೆದುಕೊಂಡ ನಂತರ ಅಂತೂ ತಮಿಳ್ ಅಂಡ್ ಬೆಂಗಾಲ್ ಆಫಿಷಿಯಲ್ ಹಾಕೊಂಡು ಎಲಿಮಿನೇಟ್ ಆಯ್ತು. ಯಾಕಪ್ಪ ಅಂತ ಹೇಳಿದ್ರೆ 18 ಮ್ಯಾಚ್ ಆಯ್ತು ಇವಾಗ. ಅದೇ ರೀತಿ ನಮ್ಮ ಬೆಂಗಳೂರಿಗೆ ಇವತ್ತು ಅಷ್ಟೇನು ಇಂಪಾರ್ಟೆಂಟ್ ಮ್ಯಾಚ್ ಅಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ Bengaluru Bulls almost third and fourth slot ಅಲ್ಲೇ ಕ್ವಾಲಿಫೈ ಆಗುವಂತ ಲಕ್ಷಣಗಳು ಇರೋದು. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಅಷ್ಟೇನು ಡಿಪೆಂಡ್ ಬೀಳಲ್ಲ ಅಂತ ಅನ್ನಿಸ್ತಾ ಇರೋದು ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ. ಹೌದು, ಇವತ್ತಿನ ಮ್ಯಾಚ್ ವಿನ್ ಆದ್ರೆ ನಮ್ಗೆ ಬೆಸ್ಟ್ ಆಗತ್ತೆ, ಇಲ್ಲ ಅಂತ ಹೇಳಿದ್ರೆ ಏನ್ ಮಾಡ್ಲಿಕ್ಕೆ ಬರಲ್ಲ. ನಮ್ಮ ಬೆಂಗಳೂರು ಬುಲ್ಸ್ ಕ್ವಾಲಿಫೈ ಅಂತ ಥರ್ಡ್ ಅಥವಾ ಫೋರ್ತ್ ಸ್ಲಾಟ್ ಅಲ್ಲಿ ಆಗುವಂತ ಸಾಧ್ಯತೆ ಇರೋದು. ನೆಕ್ಸ್ಟ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಗುಜರಾತ್ ಜೈಂಟ್ಸ್ ಅಲ್ಲಿ ಯಾರು ಇಂಪ್ಯಾಕ್ಟ್ ಆಗಿ ಕಾಡೋದು? ಯಾಕಪ್ಪ ಅಂತ ಹೇಳಿದ್ರೆ ಈ ಮ್ಯಾಚ್ ವಿನ್ ಆದ್ರೂ ಕೂಡ ನಮ್ಮ Bengaluru Bulls one of the best moment ಇಂದಾನೆ ನೆಕ್ಸ್ಟ್ ಮ್ಯಾಚ್ ಗೆ ಅಂದ್ರೆ ಕ್ವಾಲಿಫೈಯರ್ ಗೆ ಹೋಗ್ಲಿಕ್ಕೆ ಆಗತ್ತೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಒನ್ ಆಫ್ the best ಆಗ್ತಾ ಇರ್ಬೇಕು ಈ ಮ್ಯಾಚ್. ಯಾಕಪ್ಪ ಅಂತ ಹೇಳಿದ್ರೆ ಇದು ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒಳ್ಳೆ ಹೋಪ್ಸ್ ಇಂದನೂ ಒಳ್ಳೆ ಪಾಸಿಟಿವ್ ಎನರ್ಜಿಯಿಂದ ನೆಕ್ಸ್ಟ್ ಮ್ಯಾಚ್ ಹೋಗ್ಲಿಕ್ಕೆ ಆಗತ್ತೆ. ಗುಜರಾತ್ ಜೈಂಟ್ಸ್ ಅಲ್ಲಿ ಯಾವ ರೀತಿ ಸ್ಟಾರ್ಟಿಂಗ್ 7 ಬರುತ್ತೆ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ, ಯಾವ ಟೀಮ್ ಟಫ್ ಕೊಡುತ್ತೆ, ಎಷ್ಟೊತ್ತು ಆಗ್ತದೆ ಎಲ್ಲವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೆ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ರೆ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ 7 ಕಡೆ ಬರೋ ಮೊದಲೇದಾಗಿ ಯಾವ ರೀತಿ ಸ್ಟಾರ್ಟಿಂಗ್ 7 ನಾನು ನಿನ್ನೆ ಹೇಳಿದ್ದೆ, ಆಕಾಶ್ ಶಿಂದೆ ಅವ್ರನ್ನ ಒಬ್ರನ್ನ ಚೇಂಜ್ ಮಾಡುವಂತ ಸಾಧ್ಯತೆ ಇರುತ್ತೆ ಅಂತ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರೊಬ್ರೇ ಸ್ವಲ್ಪ ಔಟ್ ಆಫ್ ಫಾರ್ಮ್ ಹಾಕೊಂಡಿರೋದು. ಔಟ್ ಆಫ್ ಫಾರ್ಮ್ ಅಂತ ಹೇಳಿದ್ರೆ ಒಂದ್ ಕಡೆ ಟ್ಯಾಕಲ್ ಅಲ್ಲಿ ಯಶಸ್ವಿ ಆಗಲ್ಲ, ಅಂದ್ರೆ ಟ್ಯಾಕಲ್ಗೂ ಕೂಡ ಹೋಗಲ್ಲ, ಅದೇ ರೀತಿ ರೈಡಿಂಗ್ ಅಲ್ಲಿ ಕೂಡ ಪಾಯಿಂಟ್ಸ್ ಗಳನ್ನ ತರ್ತಾ ಹೋಗಲ್ಲ. ಅದಕ್ಕಾಗಿ ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟ ಆಕಾಶ್ ಶಿಂದೆ ಅವ್ರನ್ನ ಆದಷ್ಟು ಡೌನ್ ಫಾಲ್ ಮಾಡ್ಕೊಂಡು ಒಳ್ಳೊಬ್ರಿಗೆ ಅಂದ್ರೆ ಬೇರೊಬ್ರಿಗೆ ಯಾರಿಗಾದ್ರೂ ಚಾನ್ಸಸ್ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಪ್ರತಿ ಒಬ್ರಿಗೆ ಚಾನ್ಸಸ್ ಕ್ರಿಯೇಟ್ ಮಾಡ್ತಾ ಮಾಡ್ತಾ ಹೋದ್ರೆ ಅವ್ರಿಗೂ ತಾವು ಆಟ ಆಡದಿದ್ರು ಕೂಡ ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತ ಅವ್ರದ್ದು ಪರ್ಫಾರ್ಮೆನ್ಸ್ ಏನು ಬರ್ತಾ. ಅದೇ ಯಂಗ್ಸ್ಟರ್ಸ್ ಗಳು ಇರೋದ್ರಿಂದ ಅವ್ರಿಗೆಲ್ಲ ಕೂಡ ಚಾನ್ಸಸ್ ಕ್ರಿಯೇಟ್ ಆದ್ರೆ ನಮ್ಮ Bengaluru Bulls one of the strong contender ಆಗೋದಂತ ಹೌದು ಈ ಕ್ವಾಲಿಫೈಯರ್ ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಆಕಾಶ್ ಶಿಂದೆ ಅವ್ರನ್ನ ಡ್ರಾಪ್ ಔಟ್ ಮಾಡಿದ್ರೆ ಇವತ್ತು ಒಂದಿನ ಡ್ರಾಪ್ ಔಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಆಟ ಆಡ್ತಾರೆ ಯಂಗ್ಸ್ಟರ್ಸ್ ಗಳು, ಬೇರೆಯವರು ಅವ್ರ ಜಾಗದಲ್ಲಿ ಯಾವ ರೀತಿ ಕ್ಲಿಕ್ ಆಗ್ತಾರ ಅಥವಾ ಡೌನ್ ಫಾಲ್ ಆಗ್ತಾರ ಅನ್ನೋದು ಕೂಡ ಗೊತ್ತಾಗತ್ತೆ ಇಲ್ಲಿ. ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ಆಕಾಶ್ ಅವ್ರನ್ನ ಒಂದು ಡ್ರಾಪ್ ಔಟ್ ಮಾಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಏನು ಅಲ್ಲ. ಮತ್ತೆ ಸ್ಟಾರ್ಟಿಂಗ್ 7 ಕಡೆ ಬರೋದಾದ್ರೆ ಎಸ್ ಅಲ್ರಿಜ್ ಅಂಡ್ ಆಶೀಶ್ ಅವರು 100% ಇದ್ದೇ ಇರ್ತಾರೆ. ಅಲ್ರಿಜಾ ಅವರ ಕನ್ಸಿಸ್ಟೆನ್ಸಿ ಫಾರ್ಮ್ ಮತ್ತೆ ಒಳ್ಳೆ ರೈಡಿಂಗ್ ಪಾಯಿಂಟ್ಸ್ ಗಳಿಂದ ಮುಂದುವರಿತಾನೆ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ನಲ್ಲಿ ರೈಡಿಂಗ್ ಏನೂ ಕೊರತೆ ಆಗಲ್ಲ ಅಲ್ರಿಜ್ ಅವ್ರು ಇರೋ ತನಕ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ನನ್ನ ಪ್ರಕಾರ ಆಶೀಶ್ ಮಲ್ಲಿಕ್ ಅವರು ಕೂಡ ಅಲ್ರಿಜ್ ಅವ್ರಿಗೆ one of the best support ನ ಕೊಡ್ತಿದ್ದಾರೆ ಗೈಸ್. ಲಿಟ್ರಲ್ ಹೇಳ್ಬೇಕಂತ ಹೇಳಿದ್ರೆ ಬೆಸ್ಟ್ ಸಪೋರ್ಟ್ ಅಂತ ಹೇಳಿದ್ರೆ ಲೆಕ್ಕದ ಹೆರಿಗೆ ಆ ರೀತಿ ಅವರು ಸೂಪರ್ 10 ಮತ್ತೆ BA ಆದಾಗ ಅಲ್ರಿಜ್ ಅವರು ಬೆಂಚ್ ಅಲ್ಲಿ ಇದ್ದಾಗ ಅವಾಗ ಪಾಯಿಂಟ್ಸ್ ಗಳನ್ನ ತರೋದು. ಅಲ್ರಿಜ್ ಅವರು ಸ್ಟ್ಯಾಂಡರ್ಡ್ ಟೀಮ್ ಅಲ್ಲಿ ಇದ್ರ ಅಂತ ಹೇಳಿದ್ರೆ ಅವರ ಪ್ರತಿಯೊಂದು ರೈಡ್ಗೂ ಅಲ್ರಿಜ್ ಅವರು ಹೋಗೋದಂತೂ ಹೌದು, ಮೂವ್ ಆನ್ ಆಗೋದಂತೂ. ಆಶೀಶ್ ಅವರು ಟ್ಯಾಕಲ್ ಪಾಯಿಂಟ್ಸ್ ಗಳಲ್ಲೂ ಭಾಗಿಯಾಗ್ತಾ ಇರೋದು. ರೈಡಿಂಗ್ ಬಗ್ಗೆ ಹೇಳುವ ಹಾಗಿಲ್ಲ. ಡಿಫೆನ್ಸ್ ಅಲ್ಲಿ ಬರೋದಾದ್ರೆ ಡಿಫೆನ್ಸ್ ಅಲ್ಲಿ ಸಂಜಯ್ ಧೂಲ್, ಎಸ್ ಅಂಡ್ ದೀಪಕ್ ಅವರಂತೂ ಹೈಫೈ ನ ನಿನ್ನೆ ಮಾಡಿರೋದು ಮತ್ತೆ ಕಂಪ್ಲೀಟ್ ಮಾಡಿದ್ರು. ಮತ್ತೆ ಸಂಜಯ್ ಅಂಡ್ ಯೋಗೇಶ್ ಅವರು ಒಳ್ಳೆ ಸಪೋರ್ಟ್ ನ ದೀಪಕ್ ಅವ್ರಿಗೆ ಕೊಡ್ತಿರೋದ್ರಿಂದ ಆಲ್ ಟೀಮ್ ಎಫರ್ಟ್ಸ್ ಇಂದ ನಮ್ಮ Bengaluru Bulls one of the top ಅಲ್ಲಿ ನಿನ್ನೆ ಮ್ಯಾಚ್ ಅಲ್ಲಿ ಕಾಣಿಸ್ಕೊಂಡಿತ್ತು. ಅದೇ ರೀತಿಯಾಗಿ ಇವತ್ತು ಸ್ಟಾರ್ಟಿಂಗ್ 7 ಅದೇ ರೀತಿ ಹೋಗುತ್ತೆ. ಸತ್ಯಪ್ಪ ಮಟ್ಟಿ ಅವರಿಂದ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋದು, ಆದ್ರೆ ಅವರಿಂದ ಬರ್ತಾ ಇಲ್ಲ ಅಷ್ಟೇ ಬಿಟ್ರೆ ಎಕ್ಸ್ಪೆಕ್ಟೇಷನ್ ಇಟ್ಟಿರುವಷ್ಟು ರೀಚ್ ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಸ್ವಲ್ಪ ಫಾರ್ಮ್ ಬರುವಂತ ಸಾಧ್ಯತೆ ಇರೋದಂತ ಅನಿಸ್ತಾ ಇರೋದು ಸತ್ಯಪ್ಪ ಮಟ್ಟಿ ಅವರು. ಇವಾಗ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ಹೇಳ್ತಾನೆ ಒಮ್ಮೆ. ರೈಡಿಂಗ್ ಅಲ್ಲಿ ಅಲ್ರಿಜಾ, ಆಶೀಶ್ ಮಲ್ಲಿಕ್ ಅವರು, ಆಕಾಶ್ ಶಿಂದೆ ಅವ್ರ ಬೇರೆಯವ್ರು ಯಾರಾದ್ರೂ ಬರುವಂತ ಸಾಧ್ಯತೆ, ಪಂಕಜ್ ಅವ್ರು ಯಾರಾದ್ರೂ. ಅದೇ ರೀತಿ ಡಿಫೆನ್ಸ್ ಅಲ್ಲಿ ಹೋಗೋದಾದ್ರೆ ದೀಪಕ್ ಅಂಡ್ ಯೋಗೀಶ್ ಅವರು, ಸತ್ಯಪ್ಪ ಮಟ್ಟಿ ಅಂಡ್ ಸಂಜಯ್ ಧೂಲ್ ಅವರು ಇವತ್ತು ಸ್ಟಾರ್ಟಿಂಗ್ 7 ಅಲ್ಲಿ ಅವಕಾಶ ಇರುತ್ತೆ. ಸೇಮ್ ಸ್ಟಾರ್ಟಿಂಗ್ 7 ಕಡೆ ಹೋದ್ರು ಕೂಡ ಆಶ್ಚರ್ಯ ಇಲ್ಲ. ಇವಾಗ ಗುಜರಾತ್ ಜೈಂಟ್ಸ್ ಕಡೆ ಸ್ಟಾರ್ಟಿಂಗ್ 7 ಯಾವ ರೀತಿ ಬರುತ್ತೆ ಅಂತ ನೋಡೋದಾದ್ರೆ, ಎಸ್ ಗುಜರಾತ್ ಜೈಂಟ್ಸ್ ಅಲ್ಲಿ ಇಲ್ಲಿ ರಾಕೇಶ್ ಅವರು ಕ್ಯಾಪ್ಟನ್ ಆಗೊಂಡಿರ್ತಾರೆ. ಮೇನ್ ರೈಡರು ಕೂಡ ಅವರೇ, ರಾಕೇಶ್ ಅವರು ಕ್ಯಾಪ್ಟನ್ ಕೂಡ ಅವರು. ಅದೇ ರೀತಿಯಾಗಿ ಇವರು ಗುಜರಾತ್ ಜೈಂಟ್ಸ್ ಸ್ವಲ್ಪ ಫಾರ್ಮಲ್ಲಿ ರೈಡಿಂಗ್ ಅಲ್ಲಿ ಇರೋದಂತ ಹೇಳಿದ್ರೆ ಎಸ್ ಹಿಮಾಂಶು ಅವರು ಅಂತಾನೆ ಹೇಳ್ಬೋದಾಗಿದೆ. ಹಿಮಾಂಶು ಸಿಂಗ್ ಅಂತ ಒನ್ ಆಫ್ the top ಅಲ್ಲಿ ರೈಡಿಂಗ್ ಅಲ್ಲಿ ಇರೋದಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಇವರು ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನ ಬೀಳ್ತಾರೆ ಹಿಮಾಂಶು ಸಿಂಗ್ ಅವರು. ರೈಡಿಂಗ್ ಅಲ್ಲಿ ಸೂಪರ್ 10 ಕನ್ಸಿಸ್ಟೆನ್ಸಿ ಆಗಿ ಇವರು ಕೂಡ ಮಾಡ್ತಾ ಇರೋದು ಗುಜರಾತ್ ಜೈಂಟ್ಸ್ ನ ವಿನ್ನಿಂಗ್ ಅಲ್ಲಿ. ನನ್ನ ಪ್ರಕಾರ ಒಂದ್ 2 ಸೂಪರ್ 10 ಕನ್ಸಿಸ್ಟೆನ್ಸಿ ಆಗಿ ಮಾಡ್ತಾನೆ ಇರೋದು. ಮತ್ತೆ ಇಲ್ಲಿ ರಾಕೇಶ್ ಅವರು ಕೂಡ ಒಳ್ಳೇದಾಗಿ ಸಪೋರ್ಟ್ ನ ಕೊಡ್ತಾರೆ ಹಿಮಾಂಶು ಅವರಿಗೆ. ಅದೇ ರೀತಿ ಆಲ್ರೌಂಡರ್ ಆಗಿರುವಂತ ಶಾದ್ಲು, ಎಸ್ ಡಿಫೆನ್ಸ್ ಅಲ್ಲೂ ಕೂಡ ಒನ್ ಆಫ್ the best ಟ್ಯಾಕಲಿಸ್ಟ್ ಗಳನ್ನ ಮಾಡ್ತಾ ಇರೋದು. ಮತ್ತೆ ರೈಡಿಂಗ್ ಅಲ್ಲಿ ಎರಡರಿಂದನೂ ಕೂಡ ಕಾಂಟ್ರಿಬ್ಯೂಷನ್ ಇಲ್ಲಿ ಶಾದ್ಲು ಅವ್ರಿಗೆ ಗುಜರಾತ್ ಜೈಂಟ್ಸ್ ಅಲ್ಲಿ ಕೊಡ್ತಾ ಇರೋದ್ರಿಂದ ಶಾದ್ಲು ಅವರು ನನ್ನ ಪ್ರಕಾರ ಟಾಪ್ ಅಲ್ಲಿ ಗುಜರಾತ್ ಜೈಂಟ್ಸ್ ಗೆ ಟಾಪ್ 3 ಪ್ಲೇಯರ್ಸ್ ಗಳು ಕಾಣಿಸ್ಕೊಳ್ತಿರೋದು. ಅದೇ ಹೇಳಿದ್ನಲ್ಲ, ಶಾದ್ಲು, ರಾಕೇಶ್ ಅಂಡ್ ಹಿಮಾಂಶು ಅವರು ಅಂತಾನೆ ಹೇಳ್ಬೋದಾಗಿದೆ. ರೋಹಿತ್ ನಂದಲ್ ಅವರು ಕೂಡ ಒನ್ ಆಫ್ the best ಟ್ಯಾಕಲಿಸ್ಟ್ ಗಳಲ್ಲಿ ಒಳ್ಳೇದಾಗಿ ಇನ್ಕ್ಲೂಡ್ ಆಗ್ತಾ ಇರೋದು. ನನ್ನ ಪ್ರಕಾರ ರಾಕೇಶ್ ಸಾಂಗ್ವಾನ್ ಅವ್ರಕ್ಕಿಂತ ಹೆಚ್ಚಿನಾಗಿ ಹಿಮಾಂಶು ಅವರು ರೈಡಿಂಗ್ ಅಲ್ಲಿ ಸಿಕ್ಕಾಪಟ್ಟೆ ಇಂಪ್ಯಾಕ್ಟ್ ನ ಬೀಳ್ತಾರೆ. ನಮ್ಮ ಬೆಂಗಳೂರು ಬುಲ್ಸ್ ಮೇಲೂ ಕೂಡ ಹಿಮಾಂಶು ಅವರೇ ನನ್ನ ಪ್ರಕಾರ ಇಂಪ್ಯಾಕ್ಟ್ ನ ಬೀಳುವಂತ ಸಾಧ್ಯತೆ ಇದೆ. ಆದ್ರೂ ಕೂಡ ನಮ್ಮ ಡಿಫೆನ್ಸ್ ಸಾಲಿಡ್ ಹಾಕೊಂಡಿರೋದ್ರಿಂದ ಇವತ್ತಿನ ಮ್ಯಾಚ್ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ. ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ವಿನ್ ಆಗ್ಲೇಬೇಕು. ಈ ಮ್ಯಾಚ್ ನ ವಿನ್ ಆದ ನೆಕ್ಸ್ಟ್ ಮ್ಯಾಚ್ ಗೆ ಪಾಸಿಟಿವ್ ಎನರ್ಜಿಯಿಂದ ಹೋಗ್ಲಿಕ್ಕೆ ನಮ್ಮ ಬೆಂಗಳೂರು ಬುಲ್ಸ್ ಆಗುತ್ತೆ. ಯಾಕಪ್ಪ ಅಂದ್ರೆ ಒಳ್ಳೇದಾಗ ವಿನ್ ಹಾಕೊಂಡು ಬಂದಿರೋದ್ರಿಂದ ಒಳ್ಳೆ ವೈಬ್ ಇಂದ ಹೋಗ್ಲಿಕ್ಕೆ ಆಗತ್ತೆ. ನೆಕ್ಸ್ಟ್ ಅಲ್ಲಿ ಶಾದ್ಲು ಅವ್ರನ್ನ ಒಂದು ಡಿಫೆನ್ಸ್ ಅಲ್ಲಿ ಒಳ್ಳೆ ಟ್ಯಾಕಲ್ ಮಾಡ್ತಾರೆ. ಅಂದ್ರೆ ಸಿಂಗಲ್ ಹ್ಯಾಂಡ್ ಅಲ್ಲಿ ಟ್ಯಾಕಲ್ ಮಾಡುವಂತ ಕೇಪಬಿಲಿಟಿ ಇದೆ ಶಾದ್ಲು ಅವ್ರ ಬಗ್ಗೆ. ಅವರ ಸ್ಟ್ರೆಂತ್ ಯಾರಿಗೂ ಗೊತ್ತಿಲ್ಲ ಅಂತ ಹೇಳೋರು ಯಾವ ರೀತಿ ಅವರ ಸ್ಟ್ರೆಂತ್ ಇರೋದು ಶಾದ್ಲು ಅವ್ರದ್ದು. ಅದಕ್ಕಾಗಿ ಶಾದ್ಲು ಅವರು one of the top rider ಆಗ್ತಾರೆ, ಅದೇ ರೀತಿ ಡಿಫೆನ್ಸರು ಆಗ್ತಾರೆ. ನೆಕ್ಸ್ಟ್ ಅಲ್ಲಿ ಇವರ ಸ್ಟಾರ್ಟಿಂಗ್ 7 ಕಡೆ ಹೋಗೋದು, ಸ್ಟಾರ್ಟಿಂಗ್ 7 ಯಾವ ರೀತಿ ಬರಬಹುದು ಗುಜರಾತ್ ಜೈಂಟ್ಸ್ ಅಂತ ನೋಡೋದಾದ್ರೆ ನಿತಿನ್ ಪನ್ವಾರ್ ಅವರು ಇರ್ತಾರೆ, ಲಕ್ಕಿ ಶರ್ಮಾ ಅವರು ಇರ್ತಾರೆ, ಅಂಕಿತ್ ದಹಿಯಾ ಅವರು ಇರ್ತಾರೆ, ಮೊಹಮ್ಮದ್ ರಿಯಾಜ್ ಶಾದ್ಲು ಅವರು, ರಾಕೇಶ್, ಅದೇ ರೀತಿ ರೋಹಿತ್ ನಂದಲ್ ಅವರು, ಹಿಮಾಂಶು ಸಿಂಗ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದು ಸ್ಟಾರ್ಟಿಂಗ್ 7 ಅಲ್ಲಿ ಗುಜರಾತ್ ಜೈಂಟ್ಸ್. ಇಲ್ಲ ನನ್ನ ಪ್ರಕಾರ ಎರಡು ಟೀಮ್ ಕೂಡ ಟಾಪ್ ಅಲ್ಲಿ ಇರುವಂತದ್ದು. ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ಅಡ್ವಾಂಟೇಜ್ ಹೆಚ್ಚಿರೋದು. ಯಾಕಪ್ಪ ಅಂತ ಹೇಳಿದ್ರೆ ಒಳ್ಳೆ ಸ್ಟ್ರೀಕ್ ಅಲ್ಲಿ ಬರ್ತಾ ಇರೋದ್ರಿಂದ, ಎಲ್ಲ ಪ್ಲೇಯರ್ಸ್ ಗಳು ಫಾರ್ಮ್ ಅಲ್ಲಿ ಇರೋದ್ರಿಂದ ನಮ್ಮ Bengaluru Bulls one of the top ಅಲ್ಲಿ ಕಾಣಿಸ್ಕೊಳ್ತಿರೋದು. ಮತ್ತೆ ಇವತ್ತು Bengaluru Bulls and Gujarat Giants match first match ಆಗ್ತಾ ಇರೋದು 7:30ಕ್ಕೆ ಆಗ್ತಾ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ಗೆ ಇದು ಸ್ವಲ್ಪ ಬೇಗನೆ ಆಗತ್ತೆ. ನಮ್ಮ ಬೆಂಗಳೂರು ಬುಲ್ಸ್ ಇದು ಕೊನೆಯ ಲಾಸ್ಟ್ ಮ್ಯಾಚ್ ಇವತ್ತೇ end all PKL matches. ಇವತ್ತು ಕೊನೆ ಕೊನೆ ಟೀಮ್ಸ್ ಗಳದ್ದು ಒಂದೊಂದು ಮ್ಯಾಚ್ ಇರೋದು. ನನ್ನ ಪ್ರಕಾರ ಆರು ಟೀಮ್ಸ್ ಗಳದ್ದು ಇವತ್ತು ಖೇಲ್ ಖತಮ್, ನಾಟಕ ಬಂದ್ ಇವತ್ತಾಗತ್ತೆ. ಒಟ್ಟು ನಮ್ಮ ಬೆಂಗಳೂರು ಬುಲ್ಸ್ಗೆ ಗುಜರಾತ್ ಜೈಂಟ್ಸ್ ನ ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಪಾಯಿಂಟ್ಸ್ ಟೇಬಲ್ ನೋಡ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಆಲ್ಮೋಸ್ಟ್ ಕ್ವಾಲಿಫೈ ಆಗಿದೆ ಥರ್ಡ್ ಆರ್ ಫೋರ್ತ್ ಸ್ಲಾಟ್ ಅಲ್ಲಿ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡುವ ಯಾವ ರೀತಿ ಆಗತ್ತೆ ಅಂತ ನಮ್ಮ ಬೆಂಗಳೂರು ಬುಲ್ಸ್ ಅಲ್ಲಿ ಮೇಜರ್ ಕೊಂಡು ಅಲ್ಡ್ರಿಸ್ ಅಂಡ್ ದೀಪಕ್ ಅವರ ಪರ್ಫಾರ್ಮೆನ್ಸ್, ಅವ್ರ ಕಡೆ ಹಿಮಾಂಶು ಅವರು ಯಾವ ರೀತಿ ಆಟ ಆಡ್ತಾರೆ ಅಂತ ಮ್ಯಾಚ್ ಅಲ್ಲಿ ಗೊತ್ತಾಗತ್ತೆ. ಇದಿಷ್ಟು Bengaluru Bulls versus Gujarat Giants ನ starting 7 and match day preview ಆಗಿತ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.